ಅದು ದೇಶ ವಿದೇಶಗಳಲ್ಲಿ ಪ್ರಸಿದ್ಧವಾಗಿರುವ ದೇವಸ್ಥಾನ. ನಿತ್ಯ ಸಾವಿರಾರು ಭಕ್ತರು ಬಂದು ದರ್ಶನ ಪಡಿತಾರೆ. ಅಂತಹ ಪುಣ್ಯಕ್ಷೇತ್ರದ ಅರ್ಚಕರ ಎರಡು ಕುಟುಂಬಗಳ ನಡುವೆ ಗಲಾಟೆ ಆರಂಭವಾಗಿದೆ. ಎರಡು ಕುಟುಂಬಗಳ ಗಲಾಟೆಗೆ ಬೆಳ್ಳಂಬೆಳಗ್ಗೆ ದೇವರ ದರ್ಶನಕ್ಕೆ ಅಡಚಣೆ ಉಂಟಾಗಿತ್ತು.
ಮಂತ್ರ ಘೋಷಗಳ ಬದಲು ಗದ್ದಲ ಮೊಳಗಿದೆ. ಪೂಜೆ ನಡೆಯಬೇಕಿದ್ದ ಜಾಗದಲ್ಲಿ ಗಲಾಟೆ ನಡೆಯುತ್ತಿದೆ. Uttara Kannada ಜಿಲ್ಲೆ ಗೋಕರ್ಣದ ಸುಪ್ರಸಿದ್ಧ ಮಹಾಬಲೇಶ್ವರ ಸನ್ನಿಧಿಯಲ್ಲಿ ತೀರ್ಥ ಕೊಡುವ ವಿಚಾರಕ್ಕೆ ಜಟಾಪಟಿ ಶುರುವಾಗಿದೆ. ತೀರ್ಥ ಕೊಡುವ ವಿಚಾರಕ್ಕೆ ಎರಡು ಮನೆತನಗಳ ಗಲಾಟೆ. ಗೋಕರ್ಣ ದೇಗುಲದಲ್ಲಿ ಭಕ್ತರ ಎದುರು ಜಟಾಪಟಿ. ಮಹಾಬಲೇಶ್ವರ ದೇಗುಲದ ನಂದಿ ಮಂಟಪದಲ್ಲಿ ತೀರ್ಥ ನೀಡಲಾಗುತ್ತೆ. ಆದರೆ ತೀರ್ಥವನ್ನ ನೀಡುವ ವಿಚಾರಕ್ಕೆ ಜಂಬೆ ಹಾಗೂ ಗೋಪಿ ಮನೆತನಗಳ ನಡುವಿನ ತಿಕ್ಕಾಟ ನಡೆಯುತ್ತಾನೆ ಇದೆ. ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಈ ಪ್ರಕರಣವಿದ್ದು, ನಿವೃತ್ತ ನ್ಯಾಯಾಧೀಶ ಕೃಷ್ಣ ಅವರು ದೇಗುಲದ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಆರು ತಿಂಗಳಿಗೊಮ್ಮೆ ತೀರ್ಥ ಕೊಡುವ ಪಾಳಿ ಬದಲಾವಣೆ ಆಗ್ಬೇಕೆಂಬ ನಿಯಮವಿದೆ. ಸದ್ಯ ಜಂಬೆ ಕುಟುಂಬದ ಪಾಳಿ ನಿನ್ನೆಗೆ ಮುಗಿದಿದೆ ಅಂತ ಗೋಪಿ ಮನೆತನದವರು ಆರೋಪಿಸಿದ್ರು. ನಮ್ಮ ಹಕ್ಕು ನಮಗೆ ಕೊಡಿ ಎಂದು ಆಗ್ರಹಿಸಿದ್ರು.
ಆರು ತಿಂಗಳ ಒಂದು ಪಾಳಿ, ಆರು ತಿಂಗಳ ಬೇರೆಯವ್ರ ಪಾಳಿ, ಈ ಥರ ಇದು ಪರಂಪರೆ ಪರಂಪರಾಗತವಾಗಿ ಬಂದಿರುವಂಥದ್ದು. ಅದರಲ್ಲಿ ಈಗಿನ ಏನು ಆರು ತಿಂಗಳ ಏನು ಕಂಪ್ಲೀಟ್ ಆಗಿದೆಯೋ, ಕಂಪ್ಲೀಟ್ ಆದರೂ ಸಹಿತ ಆ ತಮ್ಮ ಮುಂದಿನ ಪಾಳಿಯವರಿಗೆ ಅದನ್ನು ಹಸ್ತಾಂತರ ಮಾಡುವಂಥ ವಿಚಾರದಲ್ಲಿ ಗೊಂದಲವನ್ನು ಉಂಟು ಮಾಡುವಂಥದ್ದಾಗಿತ್ತು. ಗೊಂದಲವನ್ನು ತಡೆಯನ್ನು ಮಾಡ್ತಾಯಿದ್ರು.
ಈ ಆರೋಪವನ್ನ ಜಂಬಿ ಕುಟುಂಬ ತಳ್ಳಿ ಹಾಕಿದೆ. ಗೋಪಿ ಕುಟುಂಬ ಯಾವತ್ತೂ ತೀರ್ಥ ಕೊಡುವ ಕೆಲಸ ಮಾಡಿಲ್ಲ, ತಮಗೆ ಮಾತ್ರ ತೀರ್ಥ ಕೊಡಲು ಅವಕಾಶವಿದೆ ಅಂತಂದ್ರು.
ಈ ಫ್ಯಾಮಿಲಿಯವರು ಯಾವ ಕಾಲದಲ್ಲಿಯೂ ಸಹಿತವಾಗಿ ದೇವಸ್ಥಾನದಲ್ಲಿ ಈ ಕೆಲಸವನ್ನು ಮಾಡಿದ್ದು ಇಲ್ಲ. ಈಗ ನನಗೆ ಅರವತ್ತೈದು ವರ್ಷ, ಅರವತ್ತೈದು ವರ್ಷದಿಂದನೂ ನಾನು ಅವರನ್ನು ನೋಡಿದ್ದಿಲ್ಲ. ಹೆಚ್ಚು ಕಡಿಮೆ ಐವತ್ತು ವರ್ಷ ಹಿಡ್ಕೊಳ್ಳಿ, ಐವತ್ತು ವರ್ಷದಲ್ಲಿ ಅಂತೂ ಅವರು ಮಾಡಿದ್ದನ್ನು ನಾನು ನೋಡಲಿಲ್ಲ. ಅವರಿಗೆ ಹಕ್ಕುಂಟೋ ಇಲ್ವೋ ಅಂತ ಹೇಳಿ ಹೇಳೋದು ನಮಗೆ ಗೊತ್ತಿಲ್ಲ.
ಇವತ್ತು ಭಕ್ತರ ಎದುರೇ ಎರಡು ಮನೆತನದವರು ವಾಗ್ವಾದಕ್ಕೆ ಇಳಿದಿದ್ರು. ಸ್ಥಳಕ್ಕೆ ದೌಡಾಯಿಸಿದ ಕುಮಟಾ ಎಸಿ ಕಲ್ಯಾಣಿ ಕಾಂಬ್ಳೆ ಪರಿಸ್ಥಿತಿ ತಿಳಿಗೊಳಿಸಲು ಯತ್ನಿಸಿದ್ರು. ವಾರದಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷರು ಬರ್ತಾರೆ, ಅಲ್ಲಿವರೆಗೆ ಯಥಾಸ್ಥಿತಿ ಮುಂದುವರೆಸುವಂತೆ ಸೂಚಿಸಿದ್ರು.
ಮೂಲ ದಾವೆ ಶಂಕರ್ ಗೋಪಿ ಅವರಿಂದೂ ಇತ್ತು.
ಒಟ್ನಲ್ಲಿ ಮೇ ಹದಿನಾರರಂದು ಆಡಳಿತಾಧಿಕಾರಿ ಕೃಷ್ಣ ದೇಗುಲಕ್ಕೆ ಬರಲಿದ್ದಾರೆ. ಎರಡು ಕುಟುಂಬಗಳ ಗಲಾಟೆಯ ಬಗ್ಗೆ ಆಡಳಿತಾಧಿಕಾರಿ ಯಾವ ನಿರ್ಣಯ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Suraj Utture, T V nine, Uttara Kannada.